News twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆಯ ಜಿಲ್ಲೆಯ ತೇರದಾಳ ನಗರದಲ್ಲಿ ಇಂದು ಸಾಯಂಕಾಲ ಆರೂವರೆ ಗಂಟೆಗೆ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಬಸವಗೌಡ ಪಾಟೀಲ್ ಯತ್ನಾಳ್ ರವರು ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಹಟಾವೋ ದೇಶ್ ಬಚಾವೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಮತ್ತೆ ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ ಸಾವುಕಾರ್, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಅರವಿಂದ್ ಲಿಂಬಾವಳಿ ಹಾಗೂ ತೇರದಾಳ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿರವರು ಹಾಜರಿದ್ದರು. ಈ ಮೊದಲು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ತಾರೀಕಿನ ದಿನದಂದು ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮದ ಸಮಾರಂಭದಲ್ಲಿ ವಕ್ಫ್ ಬೋರ್ಡ್ ವಿಚಾರ ಮಾತನಾಡಿ ಮುಜುಗರಕ್ಕೊಳಗಾಗಿ ತಮ್ಮ ಭಾಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಸಭೆಯಿಂದ ಹೊರ ಹೋಗಿದ್ದ ಬಸವಗೌಡ ಪಾಟೀಲ್ ಯತ್ನಾಳ್ ರವರು ಇಂದು ಮತ್ತೆ ವಕ್ಫ್ ಬೋರ್ಡ್ ವಿಚಾರ ಎತ್ತಿ ಹೇಳಿದರು. ರೈತರು ಜಮೀನುಗಳು ವಕ್ಫ್ ಆಸ್ತಿಯಾಗುತ್ತಿದೆ. ಹಾಗೆ ಬಿಟ್ಟರೆ ಮುಂದೊಂದು ದಿನ ಎಲ್ಲ ರೈತರಿಗೆ ಗಂಡಾಂತರವಾಗಲಿದೆ ಎಂದು ಹೇಳಿದರು. Bureau report, Iqra news, Teradal.